ಹಾಯ್, ಹೆಲೋ, ನಮಸ್ತೆ. Welcome back to my channel Shilpa's Home Diary. ಇದು ನಮ್ಮ ಮನೆಯ ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ಗೌರಿ ಗಣೇಶ ಹಬ್ಬನ ಶಿವಮೊಗ್ಗಗೆ ಹೋಗಿ ಅಲ್ಲಿ ಆಚರಿಸಿದ್ವಿ. ನಾವೆಲ್ಲ ಹೇಗೆ ಗೌರಿ ಹಬ್ಬ ಆಚರಿಸ್ತೀವಿ, ಹೇಗೆಲ್ಲ ರೆಡಿಯಾಗಿದ್ವಿ, ಏನೇನೆಲ್ಲ ಅಡುಗೆ ಮಾಡಿದ್ವಿ ಗೊತ್ತಾಗಬೇಕಾ? ವಿಡಿಯೋನ ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ತಡ ಯಾಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು 10 ತೆಂಗಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಅಯ್ಯೋ, ಮಾರ್ಕೆಟಿಂದ ಇಷ್ಟೊಂದು ತೆಂಗಿನಕಾಯಿ ತಂದು ಇವಳೇನು ಮಾಡ್ತಾ ಇದ್ದಾಳೆ ಅಂತ ಅನ್ಕೋತಿದ್ದೀರಾ? ಈ ತೆಂಗಿನಕಾಯಿಂದ ನಾವು ಬಾಗಿನ ತಯಾರಿಸ್ತೀವಿ. ನಮ್ಮಲ್ಲಿ ಮದುವೆಯಾದ ಎಲ್ಲ ಹೆಣ್ಮಕ್ಳು ಗೌರಿ ಹಬ್ಬಕ್ಕೆ ಇದನ್ನು ಮಾಡ್ತೀವಿ. ಇದನ್ನು ವೈಣ ಪೂಜೆ ಅಂತ ಹೇಳ್ತಾರೆ. ಕ್ಲೀನ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅರ್ಧ ಗಂಟೆ ನೀರಲ್ಲಿ ನೆನೆಸಿ ಇಡೋದ್ರಿಂದ ತೆಂಗಿನಕಾಯಿಯನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ತುಂಬ ಕಷ್ಟಪಡಬೇಕಾಗತ್ತೆ. ಈ ಥರ ಎಲ್ಲ ತೆಂಗಿನಕಾಯಿಗಳನ್ನು ಜುಟ್ಟು ತೆಗೆದು ಎಲ್ಲ ಮೇಲಿರೋ ನಾರನ್ನೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದ್ಸರಿ ತೊಳೆದು ಎತ್ತಿಟ್ಕೊಂಡಿದ್ದೀವಿ. ಇವಾಗ ತೆಂಗಿನಕಾಯಿ ಹೀಗೆ ಕಾಣಿಸ್ತಾ ಇದೆ. ನಮ್ಮಲ್ಲಿ ಎಲ್ಲ ಹಬ್ಬಕ್ಕಿಂತ ಜೋರು ಗೌರಿ ಹಬ್ಬ. ಈ ವಾಯಣ ಪೂಜೆ ಮಾಡೋದ್ರಿಂದ ನಾವು ಗೌರಿ ಹಬ್ಬನ ತುಂಬ ಜೋರಾಗಿ ಮಾಡ್ತೀವಿ. ಗೌರಿ ಹಬ್ಬ ಅಂದರೆ ಏನೋ ಒಂಥರ ಖುಷಿ. ಅದಕ್ಕೋಸ್ಕರ ನಾನು ಇಲ್ಲಿ ಕೈಗೆ ಮೆಹಂದಿಯನ್ನು ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಒಂದು ಅರೇಬಿಕ್ ಡಿಸೈನನ್ನು ಮೆಹಂದಿ ಹಾಕ್ಕೊಂಡೆ. ಗುರುವಾರ ಸಂಜೆ 5 ಗಂಟೆಗೆ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೊರಟ್ವಿ. ಮಕ್ಕಳಿಗೆ ಅಜ್ಜ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಫುಲ್ ಖುಷಿ. ಲಗೇಜ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೋಗಬೇಕಲ್ಲ ಅನ್ನೋದು ಒಂದು ಕಡೆ ಆದರೆ, ಹಬ್ಬಕ್ಕೆ ಅತ್ತೆ ಮಾವ ಎಲ್ಲರೂ ಸಿಗ್ತಾರೆ, ಒಟ್ಟಾಗಿ ಹಬ್ಬ ಆಚರಿಸ್ತೀವಿ ಅನ್ನೋ ಖುಷಿ ಇನ್ನೊಂದು ಕಡೆ. ಎಲ್ಲರೂ ಅದೇ ದಿನ ಊರಿಗೆ ಹೊರಟಿದ್ರು ಅನಿಸುತ್ತೆ, ತುಂಬಾ ಟ್ರಾಫಿಕ್ ಜಾಮ್. ಅಂತೂ ಇಂತೂ ಶಿವಮೊಗ್ಗ ರೀಚ್ ಆಗಿದ್ದು ರಾತ್ರಿ 2 ಗಂಟೆಗೆ. ಇದು ನೆಕ್ಸ್ಟ್ ಡೇ ಅಂದರೆ ಗೌರಿ ಹಬ್ಬದ ದಿನ. ಬೆಳಗ್ಗೆ ಮತ್ತೆ 6 ಗಂಟೆಯಿಂದ ಹಬ್ಬದ ದಿನಚರಿ ಶುರುವಾಯಿತು. ಎಷ್ಟೊಂದೆಲ್ಲ ಅಡುಗೆ ಮಾಡಬೇಕು, ಎಷ್ಟೆಲ್ಲ ತಯಾರಿ ಮಾಡ್ಕೊಳ್ಬೇಕು. ಆದ್ದರಿಂದ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬೆಳಗ್ಗೆ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಜೊತೆಗೆ ಒಂದು cup coffee, a good start of the day ಅಂತಲೇ ಹೇಳ್ಬೋದು. ಇನ್ನು ಕಾಫಿ ಕುಡಿದು ರಂಗೋಲಿ ಹಾಕಿದಾಯಿತು, ಅದಕ್ಕೆ ಕಲರ್ ಕೂಡ ತುಂಬಿದಾಯಿತು. ಹೇಗಾಗಿದೆ ಅಂತ ನೀವೇ ನೋಡ್ಕೊಂಡು ಬನ್ನಿ.
ಇನ್ನು ಇಲ್ಲಿ ನಮ್ಮ ಮನೆಯವರು ಬಾಗಿಲಿಗೆಲ್ಲ ಹೂವಿನ ಹಾರ, ತೋರಣ ಎಲ್ಲ ಹಾಕಿ ಹಬ್ಬದ ಕಳೆನ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಲ್ಲೆಲ್ಲ ಸಿಗೋ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ ಅಲ್ವಾ? ಇವಾಗ ಮೊದಲಿಗೆ ತಿಂಡಿಯನ್ನು ಮುಗಿಸ್ಕೊಂಡ್ಬಿಡೋಣ ಅಂತ ತಿಂಡಿಯನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ. ತಿಂಡಿಗೆ ಇವತ್ತು ರವೆ ಉಪ್ಪಿಟ್ಟು. ಆನಿಯನ್, ಗಾರ್ಲಿಕ್ ಯಾವುದು ಬಳಸೋದಿಲ್ಲ. ಆದ್ದರಿಂದ ವಿಧ ವಿಧವಾದ ತರಕಾರಿ ಅಂದರೆ ಬೀನ್ಸು, ಕ್ಯಾರೆಟ್, ಕ್ಯಾಬೇಜು ಎಲ್ಲದನ್ನು ಹಾಕಿ ಉಪ್ಪಿಟ್ಟನ್ನು ತಯಾರು ಮಾಡಿಕೊಂಡು ತಿಂಡಿಯನ್ನು ಮುಗಿಸ್ಕೊಂಡ್ವಿ. ನಾವು ಗೌರಿಗೆ ಸೊಪ್ಪಿನ ಪಲ್ಯ ಕೂಡ ನೈವೇದ್ಯ ಮಾಡ್ತೀವಿ. ಇದರಲ್ಲಿ 5 ಥರ ಸೊಪ್ಪನ್ನು ಹಾಕಬೇಕು. ಆದ್ದರಿಂದ ನಮ್ಮತ್ತೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ನಾನಿಲ್ಲಿ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟು ಅದಕ್ಕೆ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಹಾಕಿ ಬೇಯಿಸಿದರೆ ಆಯಿತು. ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ಜೊತೆಗೆ ಹೀರೆಕಾಯಿ ಪಲ್ಯ ಕೂಡ ಮಾಡಿದ್ವಿ. ಇಲ್ಲಿ ಹೀರೆಕಾಯಿ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ಸಿಹಿ ಕಡುಬು ಅಂದರೆ ಪಾತೋಳಿಯನ್ನು ಕೂಡ ಗೌರಿಗೆ ನೈವೇದ್ಯ ಮಾಡ್ತೀವಿ. ಅದಕ್ಕೆ ಫಿಲ್ಲಿಂಗ್ ಮಾಡೋದಕ್ಕೆ ಪಂಚಕಜ್ಜಾಯವನ್ನು ಮಾಡ್ಕೊಳ್ತಾ ಇದ್ದೀವಿ. ಕಾಯಿ ತುರಿಗೆ ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ಜೊತೆಗೆ ಒಂದು ಸಾಂಬಾರನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಈ ಸಾಂಬಾರನ್ನು ಸುವರ್ಣಗಡ್ಡೆ ಮತ್ತು ಕಡಲೆಕಾಳನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ಪಾತೋಳಿಯನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ನೀರಲ್ಲಿ ನೆನೆಸಿಟ್ಕೊಂಡಿರೋ ಅಕ್ಕಿಯನ್ನು ಸ್ವಲ್ಪ ಕಾಯಿ ತುರಿ ಜೊತೆಗೆ ಮಿಕ್ಸಿ ಮಾಡ್ಕೊಳ್ಬೇಕು. ಅದನ್ನು ಗ್ಯಾಸ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಈ ಕಡುಬನ್ನು ಮಾಡೋದಕ್ಕೆ ಅರಿಶಿನ ಎಲೆ ಬೇಕಾಗುತ್ತೆ. ಅರಿಶಿನ ಎಲೆಯ ಘಮ ಆಹಾ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಈ ರೀತಿ ಈ ಹಿಟ್ಟನ್ನು ತಗೊಂಡು ಅರಿಶಿನ ಎಲೆಯಲ್ಲಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆದಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಇದರಿಂದ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲೆಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಅದರ ಒಳಗಡೆ ಸಿಹಿ ಕಾಯಿ ತುರಿ ಮಿಶ್ರಣ ಏನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಫಿಲ್ ಮಾಡಿಕೊಂಡು ಪ್ರೆಸ್ ಮಾಡಿ ನೀರು ಒಳಗಡೆ ಹೋಗದೇ ಇರೋ ಥರ ಸೀಲ್ ಮಾಡ್ಕೋಬೇಕು. ಆಮೇಲೆ ಅದೇ ರೀತಿ ಎಲ್ಲ ಕಡುಬುಗಳನ್ನು ರೆಡಿ ಮಾಡ್ಕೊಳ್ಬೇಕು. ಎಲ್ಲ ಕಡುಬು ರೆಡಿ ಆದಮೇಲೆ ಅದನ್ನು ಇಡ್ಲಿ ಪಾತ್ರೆಯಲ್ಲಿ 15 ನಿಮಿಷ ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಪಾತೋಳಿ ರೆಡಿಯಾಗುತ್ತೆ.
ಇಡ್ಲಿ ಪಾತ್ರೆ ಮುಚ್ಚಳ ತೆಗೆದಿದ್ದೇ ಅರಿಶಿನ ಎಲೆಯ ಘಮ, ಆಹಾ! ಈ ಕಡುಬನ್ನು ಬಿಸಿ ಬಿಸಿಯಾಗಿ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಇಡ್ಲಿ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಆದರೆ ಇಡ್ಲಿ ಥರ ಮಾಡಲ್ಲ, ಇದನ್ನು ಈ ರೀತಿಯಾಗಿ ಬಾಳೆ ಎಲೆಯ ಮೇಲೆ ಹಾಕಿಬಿಟ್ಟು ತಟ್ಟೆ ಇಡ್ಲಿ ಮಾಡ್ತಾರಲ್ಲ, ಆ ಥರ ಇಡ್ಲಿಯನ್ನು ಮಾಡ್ಕೊಳ್ಬೇಕು. ಇದನ್ನು ಕೂಡ ನಾವು ಗೌರಿಗೆ ನೈವೇದ್ಯ ಮಾಡ್ತೀವಿ. ಇವಾಗ ಎಲ್ಲ ನೈವೇದ್ಯಕ್ಕೆ ರೆಡಿ ಆಯಿತು. ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಪೂಜೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡಾದಮೇಲೆ ನಾವು ಕೂಡ ರೆಡಿ ಆದ್ವಿ. ಇವಾಗ ಗೌರಿಗೆ ಬಾಗಿನನ ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲ ತೆಂಗಿನಕಾಯಿ ಮೇಲೆ ಕೂಡ ಡಿಸೈನನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನು ಎರಡು ಬಾಗಿನದ ತಟ್ಟೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಗಿನದ ತಟ್ಟೆಯಲ್ಲಿ ಏನೇನೆಲ್ಲ ಹಾಕಬೇಕು ಅಂತ ನಿಮಗೆ ಶೇರ್ ಮಾಡ್ತೀನಿ. ಒಂದು ನನಗೆ, ಇನ್ನೊಂದು ನಮ್ಮ ಅತ್ತೆಗೆ. ನಾವು ತೆಂಗಿನಕಾಯಿಯನ್ನು ಗೌರಿ ಅಂತ ಭಾವಿಸಿ ಪೂಜೆಯನ್ನು ಮಾಡ್ತೀವಿ. ತೆಂಗಿನಕಾಯಿಗೆ ಮೂರು ಕಣ್ಣುಗಳಿರುತ್ತಲ್ಲ, ಈ ಮೂರು ಕಣ್ಣುಗಳಿಗೆ ಒಂದು ಕಣ್ಣಿಗೆ ಕಾಡಿಗೆ, ಒಂದು ಕಣ್ಣಿಗೆ ಅರಿಶಿನ ಮತ್ತು ಇನ್ನೊಂದು ಕಣ್ಣಿಗೆ ಕುಂಕುಮವನ್ನು ಹಚ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ತೆಂಗಿನಕಾಯಿಗಳನ್ನು ರೆಡಿ ಮಾಡ್ಕೊಳ್ಬೇಕು. ಇನ್ನು ಈ ತಟ್ಟೆಯಲ್ಲಿ ಏನೇನು ಇಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ತಟ್ಟೆಯಲ್ಲಿ ಕಬ್ಬು, ಸೌತೆಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆ ಮತ್ತು ಹೂವನ್ನು ಇಟ್ಕೊಳ್ಬೇಕು. ಇದರಲ್ಲಿ 5 ತೆಂಗಿನಕಾಯಿಗಳಿರುತ್ತೆ. ಒಂದನ್ನು ಗೌರಿಗೆ ಒಡಿಬೇಕು, ಇನ್ನೊಂದನ್ನು ಅತ್ತೆಗೆ ಕೊಡಬೇಕು, ಎರಡನ್ನು ಅಮ್ಮನಿಗೆ ಕೊಡಬೇಕು ಮತ್ತು ಇನ್ನೊಂದನ್ನು ಗ್ರಾಮ ದೇವತೆಗೆ ಅರ್ಪಣೆ ಮಾಡಬೇಕು. ಮತ್ತು ಸ್ಟೇಷ್ನರಿ ಅಂಗಡಿಯಲ್ಲಿ ಈ ಥರ ಒಂದು ಪ್ಯಾಕೆಟ್ ಸಿಗುತ್ತೆ. ಅದರಲ್ಲಿ ಅರಿಶಿನ, ಕುಂಕುಮ, ಕನ್ನಡಿ, ಕಾಡಿಗೆ, ಬಾಚಣಿಕೆ ಎಲ್ಲ ಇರುತ್ತೆ. ಇದನ್ನು ಕೂಡ ಎರಡು ತಟ್ಟೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಬಾಗಿನದ ತಟ್ಟೆ ರೆಡಿ ಆಯಿತು. ಇನ್ನೇನು ಪೂಜೆ ಶುರು ಮಾಡೋದೊಂದೇ ಬಾಕಿ. ಬನ್ನಿ, ಪೂಜೆಯನ್ನು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ.
ನಾವು ಈ ಥರ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಅಂದರೆ ಗಣೇಶ ಹಬ್ಬದ ಸೆಲೆಬ್ರೇಷನ್ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye bye. Thanks for watching.